ಇಲ್ಲ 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 ಸಿ ಒಂದೇ ಒಂದ್ ನಿಮಿಷ ಒಳಗಡೆ ಹೊಟ್ಟು ಬಂದ್ಬಿಡ್ತೀನಿ.
ಬೇಗ ಬನ್ರಿ, ನಾವು ಬಾಳೋದ್ ಕಾಯಕ್ಕಾಗಲ್ಲ.
ಒಂದೇ ನಿಮಿಷ. ಅಮ್ಮ, ಅಮ್ಮ,
ಏನಪ್ಪ ಇದು? ನಿನ್ನೆನೆ ಊರಿಗೆ ಹೋಗ್ತೀನಿ ಅಂದೆ, ಇವತ್ ಬಂದ್ಬಿಟ್ಟಿದೀಯಾ?
ಅಮ್ಮ, ನೀವೇ ನನ್ ಕಾಪಾಡ್ಬೇಕಮ್ಮ.
ಏನಪ್ಪ ಇದು? ಹೇಳಪ್ಪ.
ಅಮ್ಮ, ನೀವು ಆಶೀರ್ವಾದ ಮಾಡೋವರೆಗೂ ನಾನು ಎದ್ದೇಳಲ್ಲ.
ನನ್ನ ಆಶೀರ್ವಾದ ನಿಂಗಿದ್ದೇ ಇದೆ, ಹೇಳಪ್ಪ.
ಅವತ್ ದೇವಸ್ಥಾನದಲ್ಲಿ ಆಶೀರ್ವಾದ ಮಾಡಿದ್ದಕ್ಕೆ ಎಂಥ ಒಳ್ಳೆ ಫಲ ಸಿಕ್ತು ಗೊತ್ತಾ? ನನಗೊಂದು ಒಳ್ಳೆ ಕೆಲಸ ಸಿಕ್ತು. ಅದೇ ಸಂತೋಷದಲ್ಲಿ ನಾನು ರೂಮ್ಗೆ ಹೋದೆ. ಅಲ್ಲಿ ಹೋಗಿ ನೋಡಿದ್ರೆ ರೂಮ್ ಬಾಗ್ಲು ಓಪನ್ ಆಗಿತ್ತು. ಒಳಗಡೆ ಹೋಗಿ ನೋಡಿದ್ರೆ ನನ್ನ ಹಣ, ಬಟ್ಟೆ, ಸಾಮಾನೆಲ್ಲ ಯಾರೋ ಕಳ್ಳರು ಕದ್ಕೊಂಡು ಹೋಗ್ಬಿಟ್ಟಿದ್ರಮ್ಮ. ಇಂಥ ಸ್ಥಿತಿಲಿ ನಾನು ಎಲ್ಲಿಗೆ ಹೋಗ್ಲಿ? ಕೆಲ್ಸ ಬಿಟ್ಟು ಹೋಗೋಣ ಅಂದ್ರೆ ಈ ವಯಸ್ಸಲ್ಲಿ ನನ್ಗೆ ಯಾರು ಕೆಲ್ಸ ಕೊಡ್ತಾರೆ? ಅದಕ್ಕೆಮ್ಮ ಇಂಥ ಸಮಯದಲ್ಲಿ ನೀವೇ ನನ್ನ ಕಾಪಾಡ್ಬೇಕು. ಹ್ಮ್
ಅದಕ್ಕೆ ನಾನೇನಪ್ಪ ಮಾಡ್ಲಿ?
ಅಮ್ಮ, ಒಂದೆರಡು ದಿವಸದಲ್ಲಿ ನಾನು ಬೇರೆ ರೂಮ್ ವ್ಯವಸ್ಥೆ ಮಾಡ್ಕೋತೀನಿ. ಅಲ್ಲಿವರೆಗೂ ಮಲಗೋಕೆ ಒಂದು ಮೂಲೆನಲ್ಲಿ ಸ್ವಲ್ಪ ಜಾಗ ಕೊಟ್ಬಿಡಿಮ್ಮ.
ಅದಕ್ಕ್ಯಾಕಪ್ಪ ಸಂಕೋಚ ಪಡ್ತೀಯಾ? ಎರಡ್ ಮೂರ್ ದಿನ ತಾನೆ ಈ ರೂಮಲ್ಲಿರು.
ಈ ರೂಮಾ?
ಹ್ಮ್,
ನಿಮ್ ಮಗಳು
ಅವಳಿಗ್ ನಾ ಹೇಳ್ಕೊತೀನಿ, ನೀನೇನು ಯೋಚನೆ ಮಾಡ್ಬೇಡ.
ಎಂಥ ಅಮ್ಮ, ದೇವ್ರಂಥ ಮನಸ್ಸು. ಅಮ್ಮ, ಕಳ್ಳ ಬೇಕಾದನ್ನೆಲ್ಲ ತಗೊಂಡ್ ಹೋಗಿ ಬೇಡವಾದನ್ನ ಬಿಟ್ಟು ಹೋಗಿದ್ದಾನೆ. ಅದನ್ನ ನಾನ್ ತಗೊಂಬಂದೇನಿ. ಅದನ್ನ ಈ ರೂಮಲ್ಲೇ ತಂದಿಡ್ಲಾ?
ಧಾರಾಳವಾಗಿಡಪ್ಪ.
ಆ ಮೀನು ಗಾಳಿಗ್ ಬಿತ್ತು. ಏ, ಸ್ವಲ್ಪ ಆ ಕಡೆ ಹೋಗಯ್ಯ. ಹ್ಮ್ ಡ್ರೈವರ್ನ ಸ್ವಲ್ಪ ಸಾಮಾನ್ ತೆಗಿಯಕ್ಕೆ ಹೆಲ್ಪ್ ಮಾಡು.
ಇದು ಒಳ್ಳೆ ಕರ್ಮ ಆಯ್ತಲ್ರಿ ನಮ್ಗೆ.
ಹ್ಮ್, ಸ್ವಲ್ಪ ಅಲ್ಲಿ ಇಟ್ಬಿಡಿ. ಹ್ಮ್, thank you, thank you.
Thanks ಬೇರೆ, ಹೋಗಯ್ಯ.
ಇದು ಟ್ರಂಕು, ಜಾಗ್ರತೆ ಜಾಗ್ರತೆ. ಎಷ್ಟು ಒಳ್ಳೆಯವನೇ ನೀನು, thank you very much. ಇದನ್ ಸ್ವಲ್ಪ ಅಲ್ಲಿಟ್ಬಿಡಿ, ಅಲ್ಲಿ ಅಲ್ಲಿ ಮೆತ್ತಿಗೆ. ಅಬ್ಬಾ.
Thank you.
ಏ ಸ್ವಾಮಿ, ದುಡ್ಡು ಕೊಡ್ರಿ.
ಎಷ್ಟಪ್ಪ?
ಐವತ್ತು ರೂಪಾಯಿ. ಹಾ,
ಐವತ್ತು ರೂಪಾಯ? ಮನೇಲಂತೂ ಸೇರ್ಕೊಂಡಾಯ್ತು, ಅದನ್ನು ತಂದ್ಕೊಡ್ತೀನಿ, ಇಲ್ಲೇ ಇರು.
ಜಲ್ದಿ ತಂದು ಕೊಡಿ.
ಆಹಾ, ತುಂಬಾ ಚೆನ್ನಾಗಿದೆ ಈ ರೂಮು, ನಿಮ್ ಮನಸ್ಸಿನ ತರ.
ಹ್ಮ್
ಅಮ್ಮ ನಿಮ್ಮ ಮನಸ್ಸು.
ಯೋ, ಕಾಸು ಕೊಡ. ಯೋ,
ಹೊರಗಡೆ ಆಟೋದವನ್ ಕಾಯ್ತಾ ಇದ್ದಾನೆ, ಐವತ್ತು ರೂಪಾಯಿ ಕೊಡ್ಬೇಕು. ಅಮ್ಮ, ನನ್ನ ಪರಿಸ್ಥಿತಿ ನಿಮಗ್ ಗೊತ್ತೇ ಇದೆ, ಒಂದೇ ಒಂದ್ ಬಿಡುಗಾಸು ಇಲ್ಲ. ಐವತ್ತು ರೂಪಾಯಿ ಕೊಟ್ಟಿರಿ, ಸಂಬಳ ಬಂದ ತಕ್ಷಣ ವಾಪಸ್ ತಂದ್ಕೊಟ್ಬಿಡ್ತೀನಿ.
ಹ್ಮ್ ದೇವ್ರ ಕೋಣೆಲಿದೆ, ಕೊಡ್ತೀನಿ ಬಾ, ತಗೋ.
ಹ್ಮ್ ಆಹಾ, ಎಂಥ ಮನಸ್ಸಮ್ಮ ನಿಮ್ದು, ಬಂಗಾರದಂತ ಮನಸ್ಸು. ಅಮ್ಮ ನಿಮ್ಮ ಮನಸ್ಸು ಬಂಗಾರದಂತ ಮನಸ್ಸು. ಅಮ್ಮ ಅಮ್ಮ ನಿಮ್ಮ ಮನಸ್ಸು. ಅಲ್ಲಲ್ಲ, ಕುರಿ ಹಳ್ಳಕ್ಕೆ ಕುರಿ ಹಳ್ಳಕ್ಕೆ ಬಿದ್ದಿದ್ದಾಯ್ತು.
ಒಳ್ಳೆ ಪೆಟ್ಟಿಗೆ ಗಿರಾಕಿ ಸಿಕ್ಕ.
ಅಮ್ಮ ಅಮ್ಮ ಅಮ್ಮ,
ಹ್ಮ್
ಏನಮ್ಮ
ಹೋದ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷಿಲಿ ಅಂದಂಗಿದ್ಯಲ್ಲಮ್ಮ.
ಹಾಗೆಲ್ಲ ಹೇಳ್ಬಾರ್ದಮ್ಮ. ಎರಡ್ ಮೂರ್ ದಿನ ಇದ್ದು ಆಮೇಲೆ ಬೇರೆ ಮನೆ ನೋಡ್ಕೊಂಡು ಹೋಗ್ತಾನಂತೆ ಪಾಪ.
ಆಹಾ, ಪಾಪ ಅಂತೆ ಪಾಪ. ರೀ ಮಿಸ್ಟರ್, ಈ ಮನೆ ನಿಮ್ದು ತಾನೆ?
ಯಾ,
ನಮಗ್ ಬಾಡಿಗೆ ಕೊಟ್ಟಿದ್ದೀರಾ ತಾನೆ?
ಹೌದು.
ನಾವು ಸರಿಯಾಗಿ ಬಾಡಿಗೆ ಕೊಡ್ತಿದೀವಿ ತಾನೆ?
ಅವನು
ಅಂದ್ರೆ ನಾವು ಈ ಮನೇಲಿ ಇರೋವರೆಗೂ ಈ ಮನೆ ನಮ್ದು ತಾನೆ?
ಆಮ.
ನೀವ್ ಅದ್ ಹೇಗ್ರಿ ನಮ್ ಪರ್ಮಿಷನ್ ಇಲ್ದೆ ಈ ಮನೇಲಿ ಟಿಕಾನೆ ಹಾಕಿದೀರಾ?
ಯಾ, ಪರ್ಮಿಷನ್ ಇಲ್ಲದೆ ಠಿಕಾಣಿ ಹಾಕೋದು ಕಾನೂನು ರೀತಿಲಿ ಅಪರಾಧ.
ನಾವ್ ಗೆಟ್ ಔಟ್.
ನಂಗ
ನಿಮಗೆ ಹೇಳಿದ್ರಿ ಗೆಟ್ ಔಟ್ ಅಂತ.
ಮೇಡಮ್, ನನಗೆ ನಿಮ್ ಪರ್ಮಿಷನ್ ಅಗತ್ಯ ಇಲ್ಲ. ಅಮ್ಮ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ ಅಲ್ವಮ್ಮ?
ಆ, ಆ.
ಹೇಗಿದೆ ಬ್ಯಾಟಿಂಗ್? ಬೌಂಡ್ರಿನ ಸಿಕ್ಸರ?
You ಅಮ್ಮ, ರೀ ಮಿಸ್ಟರ್, ನಿಮ್ಗೆ ಯಾರು ರಂಗೋಲಿ ಹಾಕಕ್ ಹೇಳಿದ್ದು?
ಯಾರು ಯಾಕ್ರಿ ಹೇಳ್ಬೇಕು, ಇದು ನನ್ನ ಮನೆ, ನನ್ನ ಇಷ್ಟ. ನಿಮಗೇನಾದ್ರೂ ರಂಗೋಲಿ ಹಾಕ್ಬೇಕು ಅಂತ ಆಸೆ ಇದ್ರೆ ಹ್ಮ್ ಹಾ ಅಲ್ಲಿ ನೋಡಿ ಸ್ವಲ್ಪ ಜಾಗ ಇದೆ, ಅಲ್ಲಿ ಹಾಕೊಂಡು ನಿಮ್ಮ ಆಸೆ ತೀರಿಸ್ಕೊಳ್ಳಿ, ಓಕೆನಾ?
ಮಾ,
ಏನಮ್ಮ, ಏನಾಯ್ತು?
ಏನ್ ಏನಮ್ಮ ನೋಡಿಲ್ಲ ಒಂದ್ಸಲಿ.
ಓ ಅಮ್ಮ, ಅಮ್ಮ ನೀವೇ ಹೇಳಿಮ್ಮ, ಇದ್ರಲ್ಲಿ ಏನಾದ್ರೂ ನನ್ ತಪ್ಪಿದ್ಯಾ? ನೋಡಿಮ್ಮ, ನಿಮ್ ಮಗಳು ಬೆಳಗ್ಗೆ ಎದ್ದು ಆಫೀಸ್ಗೆ ಹೋಗ್ತಾಳೆ. ಇನ್ನ ನೀವು ಈ ವಯಸ್ಸಲ್ಲಿ ಈ ಚಳಿಲಿ ಬೆಳಗ್ಗೆ ಬೇಗ ಎದ್ದು ಗುಡಿಸಿ ಸಾರಿಸಿ ರಂಗೋಲಿ ಹಾಕೋದು ಛೇ ಛೇ, ನನ್ ಕೈಯಿಂದ ನೋಡಕ್ಕಾಗಲ್ಲ. ಅದಕ್ಕೆ ನಾನೇ ಬೆಳಗ್ಗೆ ಬೇಗ ಎದ್ದು ಗುಡಿಸಿ ಸಾರಿಸಿ ದೊಡ್ಡ ರಂಗೋಲಿ ಹಾಕ್ಬಿಟ್ಟೆ.
ಎಂಥ ಒಳ್ಳೆ ಮನ್ಸಪ್ಪ ನಿಂದು.
ಆ
ಹೆಂಗಸರು ಕೂಡ ಇಷ್ಟು ಚೆನ್ನಾಗಿ ರಂಗೋಲಿ ಹಾಕೋಕ್ಕಾಗಲ್ಲ, ಗಂಡ್ಸಾಗಿತ್ಕೊಂಡು ನೀನು ಇಷ್ಟು ಚೆನ್ನಾಗಿ ರಂಗೋಲಿ ಹಾಕ್ಬಿಟ್ಟಿದ್ಯಲ್ಲಪ್ಪ.
ಹ್ಮ್
ನಿನ್ನನ್ನು ಮೆಚ್ಕೊಳ್ಬೇಕು ಕಣಪ್ಪ, ಮೆಚ್ಕೋಬೇಕು ಕಣಮ್ಮ.
ಆ
ಎಲ್ರು ನೋಡ್ತಿದ್ದಾರೆ, ಗಲಾಟೆ ಮಾಡ್ಬೇಡ, ಬಾ ಒಳಗೆ.
ಮಾ
ಓ ಅಮ್ಮ ಹೇಳ್ದಂಗೆ ನಾನ್ ಹಾಕಿರೋ ರಂಗೋಲಿ ಚೆನ್ನಾಗಿದೆ ಅಲ್ವಾ? ಈ ರಂಗೋಲಿ ಎಲ್ಲಿಂದ ಪ್ರಾರಂಭ ಆಗಿದೆ ಅಂತ ನಿನಗೆ ಹೇಳಕ್ಕಾಗಲ್ಲ, ನನಗೊತ್ತಾಗತ್ತೆ. ಯಾಕ್ ಗೊತ್ತಾ? ಇದನ್ನ ಶುರು ಮಾಡ್ರು ನಾನು, ಅದಕ್ಕೆ. ಏನಂತೀಯ? ಹ್ಮ್. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ.
ಮೆಚ್ಕೋಬೇಕಂತ ಮೆಚ್ಕೋಬೇಕು.
ಅಮ್ಮ, ಹಾಲು. ಅಮ್ಮ,
ಏನಪ್ಪ?
ಅಮ್ಮ, ನನ್ ಸ್ಟೌವಲ್ಲಿ ಸೀಮೆಣ್ಣೆ ಆಗೋಗಿದೆ, ಅದಕ್ಕೆ ನಿಮ್ ಗ್ಯಾಸ್ ಸ್ಟೌವಲ್ಲಿ ಸ್ವಲ್ಪ ಕಾಫಿ ಮಾಡ್ಕೊಳ್ಳ.
ಅದಕ್ಕೇನಂತಪ್ಪ, ಮಾಡ್ಕೋ.
ಓಹೋ, ದೇವ್ರಂತ ಅಮ್ಮ.
ಅಮ್ಮ, ಏ ಅಮ್ಮ,
ಏನಾಯ್ತಮ್ಮ?
ಇವನೇನ್ ಮಾಡ್ತಿದ್ದಾನ ಒಳಗೆ?
ಅವನು ಸೀಮೆಎಣ್ಣೆ ಆಗೋಯ್ತು, ಸ್ವಲ್ಪ ಕಾಫಿ ಮಾಡ್ಕೋತೀನಿ ಅಂದ, ಸರಿ ಅಂದೆ.
ಓಹೋ, ನಿರ್ವಾಕೂ ಇಲ್ಲ. ರೀ ಮಿಸ್ಟರ್, ಹೊರಗ್ ಬನ್ರಿ, ನನ್ಗೆ ಆಫೀಸ್ ಟೈಮ್ ಆಯ್ತು.
ರೆಡಿ
ಎಲ್ಲ ನಿನ್ನಿಂದಾನೆ.
ಅಮ್ಮ, ಕಾಫಿ ರೆಡಿ, ತಗೊಳ್ಳಿ.
ಈ
ನಿಮ್ಗರ್ಥ ನನಗರ್ಥ.
ಅಮ್ಮ, ಏನದು? ತಗೋ, ಇದನ್ನು ತಗೊಂಡು ಕಾಫಿ ಮಾಡಿಸ್ಕೊಂಡು ಕುಡಿ.
ನೀನೇನು ಬೇಜಾರ್ ಮಾಡ್ಕೋಬೇಡಪ್ಪ, ಅವಳು ಸ್ವಲ್ಪ ಹಾಗೇನೆ. Coffee super.
ಅಮ್ಮ, ಏನದು?
ಆ.